ಶತಮಾನದಲ್ಲಿ ಗುರು ಬಸವಣ್ಣನವರು ಅನುಭವ ಮಂಟಪವನ್ನು ಕಟ್ಟಿ 770 ಮಂದಿ ಅಮರಗಣಗಳು, 1,96,000 ಜಂಗಮರನ್ನು ಒಟ್ಟಿಗೆ ಗೂಡಿಸಿ ವಚನ ಸಾಹಿತ್ಯವನ್ನು ರಚನೆ ಮಾಡಿ 12ನೇ ಶತಮಾನದಲ್ಲಿ ಅಂತರ್ಜಾತೀಯ ವಿವಾಹವನ್ನು ಮಾಡಿ ಸಮಗಾರ ಹರಳಯ್ಯ ಮಧುವರಸರ ಮಗಳಿಗೆ ಅವರ ಮಗನನ್ನು ಮದುವೆ ಮಾಡಿದ ಸಂಬಂಧ 12ನೇ ಶತಮಾನದಲ್ಲಿ ಆದ ಕ್ರಾಂತಿಯಿಂದ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿದ ವಚನ ಪಿತಾಮಹ ಪ್ರಭು ಹಳಿಕಟ್ಟಿಯವರ ಸ್ಮಾರಕಕ್ಕೆ ನಾವು ಭೇಟಿ ಕೊಟ್ಟು ನಮ್ಮ ಕುಟುಂಬದ ಜೊತೆಗೆ ಪ್ರಭು ಹಳಿಕಟ್ಟಿಯವರ ಒಂದು ದರ್ಶನವನ್ನು ಮಾಡಿರುತ್ತೇವೆ. ಆ ಪ್ರಭು ಹಳಿಕಟ್ಟಿಯವರು ನಮಗೆಲ್ಲರಿಗೂ ವಚನ ಪಿತಾಮಹ ಅಂದರೆ ವಚನವನ್ನು ಸಂರಕ್ಷಣೆ ಮಾಡಿ ತಮ್ಮ ಅತ್ಯಂತ ಕಷ್ಟಗಳನ್ನು ಅನುಭವಿಸಿ ಈ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂತಹ ವಚನ ಪಿತಾಮಹ ಪ್ರಭು ಹಳಕಟ್ಟಿಯವರು 12ನೇ ಶತಮಾನದಲ್ಲಿ ಆಗಿರುವ ದೊಡ್ಡ ಕ್ರಾಂತಿಯನ್ನು ಈ ನಾಡಿಗೆ ಪರಿಚಯಿಸಿದ ಪ್ರಭು ಹಳಕಟ್ಟಿಯವರು ಒಂದು ಕಷ್ಟ, ಆ ಕಷ್ಟದ ಒಂದು ಜೀವನವನ್ನು ಸಾಗಿಸಿ ನಿಮ್ಮೆಲ್ಲರಿಗೆ ವಚನ ಸಾಹಿತ್ಯವನ್ನು ಪುನರುತ್ಥಾನ ಮಾಡಿ, ವಚನ ಸಾಹಿತ್ಯವನ್ನು ಪ್ರಿಂಟ್ ಮಾಡಿ, ತಮ್ಮ ಆಸ್ತಿಯನ್ನು ಮಾರಾಟ ಮಾಡಿ ಸಮಾಜಕ್ಕಾಗಿ ಮುಡುಪಾಗಿಟ್ಟು ಈ ಸಮಾಜದ ಎಲ್ಲರಿಗೂ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಿ ಕೊಟ್ಟಂಥ ಪರಮ ಪೂಜ್ಯ ಪ್ರಭು ಹಳಿಕಟ್ಟಿಯವರ ಶ್ರೀಚರಣಕ್ಕೆ ಭಕ್ತಿಯ ಶರಣೋ ಶರಣಾರ್ಥಿಗಳು.